Hi friends, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಸ್ಪೆಷಲ್ ಲಾಗ್ಗೆ ಎಲ್ರಿಗೂ welcome welcome welcome. ಈ ಒಂದು ಇದರಲ್ಲಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಪ್ರೋಗ್ರಾಮ್ಸ್ಗಳು ಯಾವ ಥರ ಇರುತ್ತೆ, ಏನು ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿನ ನಿಮಗೆ ತಿಳಿಸ್ತೀನಿ. ನಮ್ಮ ಟ್ರಾನ್ಸ್ಜೆಂಡರ್ ಪ್ರೋಗ್ರಾಮ್ಸ್ಗಳು ಸ್ಟಾರ್ಟ್ ಆದ ತಕ್ಷಣ ಎಲ್ಲ ಬಂದು ಸೇರ್ಕೊಂಡಿರ್ತೀವಿ, ಗ್ಯಾದರ್ ಆಗ್ತೀವಿ, ಫುಲ್ಲು ಡ್ಯಾನ್ಸು ಗಿನ್ಸು ಎಲ್ಲ ಇರುತ್ತೆ. ಸೊ ನಾವಂತ ನಮ್ಮದ್ರಲ್ಲಿ ಏನಂತೇಳಿದ್ರೆ ಜನ ನಾವು ಎಷ್ಟು ಇರ್ತಾರೆ ಅಂತೇಳಿದ್ರೆ, ನಮ್ಮ ಒಂದು ಫಂಕ್ಷನ್ ನಡೀತದೆ ಅಂತೇಳಿದ್ರೆ ಸರಾಸರಿ ನಮ್ಮ ಇದರಲ್ಲಿ 500ರಿಂದ 1000 ಕಂಟನೂ ಜನ ಸೇರ್ತಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಯಾವುದೇ ಫಂಕ್ಷನ್ಗಳನ್ನ ಮಾಡಬೇಕು ಅಂದರೆ. ಎಕ್ಸಾಂಪಲ್ ಇವಾಗ ಏನಪ್ಪ ಅಂದರೆ, ನಾವೇನಾದರೂ ಜಲ್ಸ ಮಾಡ್ತಾಯಿದ್ದೀವಿ ಅಂತೇಳಿದ್ರೆ ಆ ಜಲ್ಸದಲ್ಲಿ ಕಮ್ಮಿ ಅಂತೇಳಿದ್ರು ಎಲ್ಲ ಕಡೆಯಿಂದನೂ ನಾವು ಕರೆಸಿರ್ತೀವಿ, ತುಂಬ ಜನ ಬರ್ತಾರೆ, ತುಂಬ ಪ್ರೋಗ್ರಾಮ್ಸ್ಗಳು ನಡೆಯುತ್ತೆ. ಮತ್ತು ಇದು ಯಾವಾಗ್ಲೂ ನಾವೇನಾದ್ರೂ ಹೇಳಬೇಕು ಅಂದಾಗ ಅದನ್ನು ನಾವು ಡ್ಯಾನ್ಸ್ ಮುಖಾಂತರನೋ ಇದ್ರ ಮುಖಾಂತರನೋ ಹೇಳ್ತೀವಿ. ತುಂಬ ಜನ ಕೇಳ್ತಿದ್ರಿ, ನಿಮ್ಮ ಮೇಲೆ ದುಡ್ಡನ್ನು ಹಿಂಗೆ ಎಸಿತಾರಲ್ಲ ಏನಕ್ಕೆ ಹಂಗೆ ಹಿಂಗೆ ಅಂತ. ನೋಡಿ, ಈ ಥರ ಡ್ಯಾನ್ಸ್ ಆಡಿದಾಗ ಅದು ಇದು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಇದು ಬಾಂಬೆ ಕಲ್ಚರು. ಮತ್ತು ಇದರಲ್ಲಿ ಡ್ಯಾನ್ಸ್ ಆಡೋ ಟೈಮಲ್ಲಿ ದುಡ್ಡನ್ನೇ ಎಸಿತಾರೆ ಸೇಟುಗಳು. ಅದೇ ಕಲ್ಚರು ನಮ್ಮ ಒಂದು ಇದಕ್ಕೂ ಅನ್ವಯ ಆಗಿದೆ. ಸೊ ಇದರಲ್ಲಿ ತುಂಬ ಜನ ಇರ್ತಾರೆ, ತುಂಬ ಜನ ಡ್ಯಾನ್ಸು ಅದು ಇದು ಎಲ್ಲ ಇದು ಮಾಡ್ತಾರೆ. ಸೊ ಇದೆಲ್ಲ ಏನು ಅಂತ ಹೇಳಿದ್ರೆ, ಇದು ಈ ಕಾಲದಿಂದ ನಡೀತಿಲ್ಲ, ಇದು ಹಿಂದಿನ ಕಾಲದಿಂದನೂ ನಡ್ಕೊಂಬಂದಿರುವಂಥ ಒಂದು ಪದ್ಧತಿ. ಸೊ ಈ ಪದ್ಧತಿ ಇದು ಮುಂದಿನ ತಲೆಮಾರಿಗೂ ಇದು ಕಂಟಿನ್ಯೂಷನ್ ಆಗಿ ಹೋಗುತ್ತೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸಲ್ಲಿ ಎಲ್ಲ ಥರ ಮಿಕ್ಸ್ ಆಗಿದೆ. ಒಂದೇನೆಂದರೆ, ನಾವು ಹಿಂದೂ ಕಲ್ಚರ್ನು ಆಚರಣೆ ಮಾಡ್ತೀವಿ, ಮುಸ್ಲಿಂ ಕಲ್ಚರ್ನು ಆಚರಣೆ ಮಾಡ್ತೀವಿ. ಇವೆರಡು ಕಲ್ಚರ್ಗಳಲ್ಲಿ ಕೆಲವೊಂದು ಆಚರಣೆಗಳು ಏನಿದೆ ಅದೆಲ್ಲ ಎರಡೂ ಮಾಡ್ತಾರೆ. ಮುಸ್ಲಿಂ ಕಲ್ಚರಲ್ಲೂ ಆಚರಣೆ ಮಾಡ್ತಾರೆ ಮತ್ತು ಹಿಂದೂ ಕಲ್ಚರಲ್ಲಿರೋನು ಆಚರಣೆ ಮಾಡ್ತಾರೆ.
हजार हजार, अरे 500,
ಮತ್ತು ಆದರೆ ದೇವ್ರನ್ನ ಪೂಜೆ ಮಾಡೋದು ಮಾತ್ರ ಹಿಂದೂ ದೇವ್ರನ್ನೇ ಪೂಜೆ ಮಾಡ್ತೀವಿ.
1100 रुपया जीनत हाजी बम्बई शोभा नायक जी के घर के चले ना
ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಫಂಕ್ಷನ್ ನಡಿಬೇಕು ಅಂತ ಹೇಳಿದ್ರೆ ಅಲ್ಲಿರುವಂತಹ
जीनत खान सनावर 2500 उन्होंने नहीं दिया था, तुम रुक के देना था। हाँ जी, सनेरा 2500, सनेरा 2100 कंपेल।
ಕೊಡ್ತಾರೆ. ಏಕೆಂತ ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರೆ ತಾವು ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟು ಒಂದು ಮೇಲಿರೋರು ಅನ್ನೋದು ಭಾವನೆ. ಮತ್ತು ಇದ್ರ ಜೊತೆಗೆ ಬಂದುಬಿಟ್ಟು ಎಷ್ಟೋ ಜನ ನೀವು ನನಗೆ ಕಮೆಂಟ್ ಮಾಡ್ತೀರ, ಯಾಕಂದರೆ ನಿಮ್ಮ ಕಡೆಯವರೆಲ್ಲ ತುಂಬ ಜನ ಒಡವೆ ಹಾಕಿರ್ತಾರಲ್ಲ, ಅದೆಲ್ಲ ರಿಯಲ್ಲಾ ಗೋಲ್ಡಾ ಇಲ್ಲಾಂದರೆ ನಕಲಿನಾ ಅಂತೆಲ್ಲ ಕಮೆಂಟ್ ಹಾಕಿದ್ದೀರಿ. ಇಲ್ಲ ಇಲ್ಲ, ನಮ್ಮದ್ರಲ್ಲಿ ಸುಮಾರು ಜನ ನಾವು ಏನಂತ ಹೇಳಿದ್ರೆ ನಾವು ಹಣ ಮಡ್ಗೋದಿಲ್ಲ ಮತ್ತು ಆಸ್ತಿ ಮಾಡಲ್ಲ. ನಮ್ಮದ್ರಲ್ಲಿ ಹೆಚ್ಚಿನದಾಗಿ ಏನಂತ ಹೇಳಿದ್ರೆ ನಾವು ಯಾವುದೇ ಒಂದು ಫಂಕ್ಷನ್ ಮಾಡಬೇಕಾದ್ರೆ ನಮ್ಮದ್ರಲ್ಲಿ ಒಡವೆ ಹಾಕಿದರೆ ಒಂದು ಸ್ವಲ್ಪ ಘನತೆ ಗೌರವ ಜಾಸ್ತಿ ಅನ್ನೋ ಥರ ಅಷ್ಟೆ. ಮತ್ತು ನೋಡಿ, ದೇವ್ರದ್ದು ಸಂತೋಷಿ ಮಾತಾನ ಕೂರಿಸಿರ್ತಾರೆ. ನಾವು ಸಂತೋಷಿ ಮಾತಾ ಇದು ಬಂದುಬಿಟ್ಟು ಬಾಂಬೆಲಿ ಇರುವಂಥದ್ದು. ಸೊ ಇಲ್ಲಿ ನಾವೇನಪ್ಪ ಅಂದರೆ ಯಾವಾಗಲಾದರೂ ಹೋದಾಗ ಹೋಗ್ತಾರೆ. ಬಟ್ ಏನಂತ ಹೇಳಿದ್ರೆ ಹಿಂದೂ ಆಗಿರಲಿ ಇಲ್ಲ ಮುಸ್ಲಿಮ್ ಆಗಿರಲಿ, ಅವ್ರು ಯಾವ ಧರ್ಮದಲ್ಲಿ ಹುಟ್ಟಿರಲಿ, ಅವ್ರು ಬಂದು ಪೂಜೆ ಮಾಡುವಂಥ ಒಂದು ಅಂದರೆ ಆಪ್ರೇಷನ್ಗೆ ಹೋಗೋಕ್ಕಿಂತ ಮುಂಚೆ ಪೂಜೆ ಮಾಡುವಂಥ ದೇವರೇ ಬಂದುಬಿಟ್ಟು ಸಂತೋಷಿ ಮಾತಾ. ಓಕೆನಾ? ಇದು ಕೋಳಿ ಮೇಲೆ ಕೂತಿರುವಂಥ ಒಂದು ದೇವರು. ಇದಕ್ಕೆ ನಾವೇನು ಅಂತ ಹೇಳಿದ್ರೆ ತುಂಬ ಜನ ಪ್ರೋಗ್ರಾಮ್ಸ್ಗಳನ್ನ ಇದ್ದಾಗ, ಡ್ಯಾನ್ಸ್ಗಳಿದ್ದಾಗ ಎಷ್ಟೊಂದು ಇದು ಬರುತ್ತೆ. ಸೊ ಈ ಥರ ಎಲ್ಲ ಇದನ್ನು ನೋಡಬೇಕು ಅಂದರೆ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸಲ್ಲೇ ನೋಡೋಕ್ಕೆ ಸಾಧ್ಯ. ನಮ್ಮದ್ರಲ್ಲಿ ಯಾವ ಜಾತಿ ಧರ್ಮ ಭೇದಗಳು ಇಲ್ಲದೇ ನಾವೇನಂತ ಹೇಳಿದ್ರೆ ಲೈಫ್ನಲ್ಲಿ ಎಲ್ಲ ರೀತಿಯಲ್ಲೂ ಖುಷಿಯಾಗಿರ್ತೀವಿ. ನಮಗೂ ಏನಂತ ಅಂದರೆ ಆಪ್ರೇಷನ್ ಆಗಿರುವಂಥ ಹುಡುಗಿನ ಕರ್ಕೊಂಬಂದು ನಾವೇನಂದರೆ ಹಳದಿ ಮೆಹಂದಿ ಶಾಸ್ತ್ರ ಮಾಡ್ತೀವಿ. ಈ ಹಳದಿ ಮೆಹಂದಿ ಶಾಸ್ತ್ರ ಮುಗಿದ ನಂತರ ಸಂತೋಷಿ ಮಾತಾನ ಪೂಜೆ ಮಾಡಿ ನಂತರ ಅಲ್ಲಿ ಬಂದಿರುವಂಥ ದೊಡ್ಡವರು ಕಳಸನ ಇಡ್ತಾರೆ. ಈ ಕಳಸದಲ್ಲಿ ಏನಂತ ಹೇಳಿದ್ರೆ ಹಾಲು ತುಂಬಿರುವಂಥ ಕಳಸ ಇದು. ಸೊ ಈ ಹಾಲು ತುಂಬಿರುವ ಕಳಸ ಅವ್ರೇನಂತ ಹೇಳಿದ್ರೆ ಯಾವುದೇ ಗಂಡಸನ್ನು ನಾವು 31 ದಿವಸ ನೋಡ್ದೇ ಆಪ್ರೇಷನ್ ಆಗಿ 31 ದಿವಸ ಕೂಡಾಕಿರ್ತೀವಿ. ಸೊ 31 ದಿವಸ ಆದಮೇಲೆ ಅವ್ರಿಗೇನಂತ ಹೇಳಿದ್ರೆ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸಿ, ಅಂದರೆ ಇಲ್ಲಿ 11 ದಿವ್ಸಕ್ಕೆ ಒಂದು ಸತಿ ಮಾಡ್ತೀವಿ, 21 ದಿವ್ಸಕ್ಕೆ ಒಂದು ಸತಿ ಮಾಡ್ತೀವಿ, 31 ದಿವಸಕ್ಕೆ ಅರ್ಶಿನ ಶಾಸ್ತ್ರ ಮಾಡ್ತೀವಿ. ನಂತರ ಏನಪ್ಪ ಅಂತ ಹೇಳಿದ್ರೆ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಅವ್ರಿಗೆ ಜಲ್ಸ ಇಟ್ಕೊತೀವಿ. ಈ ಜಲ್ಸ ಪ್ರೋಗ್ರಾಮ್ಗೆ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಅದಾಗಿರ್ತಾರೆ. ಮಾತಾ ಪೂಜೆ ಮಾಡಿ ಅವ್ರಿಗೇನಂದರೆ ಹಾಲು ತುಂಬಿರುವಂಥ ಕಳಸ, ಈ ಹಸಿರು ಸೀರೆ ಉಡಿಸ್ತೀವಿ. ಈ ಹಸಿರು ಸೀರೆ ಅವ್ರ ಲೈಫಲ್ಲಿ ಒಂದೇ ಸತಿ ಉಡೋಕ್ಕಾಗೋದು. ಸೊ ನಿರ್ವಾಣ ಆದಮೇಲೆ ಅವ್ರಲ್ಲೇ ಉಡೋಕ್ಕಾಗೋದು. ನಿರ್ವಾಣ ಆದಮೇಲೆ ಆ ಹಸಿರು ಸೀರೆ ಉಟ್ಟಿರೋದನ್ನ ಬಿಚ್ಚಾಕ್ಬಿಟ್ಟು ಆಮೇಲೆ ಬೇರೆ ಸೀರೆ ಉಡಿಸ್ತೀವಿ. ಇಲ್ಲಿ ಏನಂತ ಹೇಳಿದ್ರೆ ಈ ಹಸಿರು ಸೀರೆ ಉಡಿಸಿದ ಕಾರಣ ಏನಪ್ಪ ಅಂದರೆ ಅವ್ರ ಜೀವನ ಯಾವಾಗಲೂ ಹಸಿರಾಗಿರಲಿ, ಮತ್ತು ಹಸಿರು ಬಂದ್ಬಿಟ್ಟು ಒಳ್ಳೆಯ ಸಂಕೇತ ಅಲ್ವಾ, ಶುಭದ ಸಂಕೇತ. ಸೊ ಅದಕ್ಕೋಸ್ಕರ ಹಸಿರು ಬಳೆ, ಹಸಿರು ಸೀರೆ, ಹಸಿರು ಲಂಗ ಇದನ್ನೆಲ್ಲ ಉಡಿಸ್ತೀವಿ. ಮತ್ತು ಜೊತೆಗೆ ಬಂದುಬಿಟ್ಟು ಮೇಕಪ್ ಎಲ್ಲ ಮಾಡಿ ಅವ್ರಿಗೆ ಇದು ಮಾಡ್ತೀವಿ. ನಂತರ ಲಚ್ಚ ಕಟ್ತೀವಿ. ಸೊ ಲಚ್ಚ ಕಟ್ಟಿ ಎಲ್ಲ ಆದಮೇಲೆ ಅವ್ರಿಗೆ ಏನು ಅಂತ ಹೇಳಿದ್ರೆ ಇವಾಗ ಹಾಲು ತೊಗೊಂಡೋಗಿ ಹಾಲನ್ನ ಏನು ಮಾಡ್ತಾರೆ ಅಂತ ತುಂಬ ಜನ ಕಮೆಂಟ್ ಹಾಕಿದ್ರಿ. ಈ ಹಾಲನ್ನ ತೊಗೊಂಡೋಗ್ಬಿಟ್ಟು ಹೊಳೇಲಿ ಬಿಡ್ತಾರೆ. ಹೊಳೇಲಿ ಆಗಲ್ಲ, ಬೆಂಗಳೂರು ಕಡೆ ಎಲ್ಲ ಹೊಳೆ ಇಲ್ಲ ಅಲ್ವಾ, ಅದಕ್ಕೆ ಏನು ಮಾಡ್ತಾರೆ, ದೊಡ್ಡದೊಂದು ಡಬ್ಬಿಟ್ಬಿಟ್ಟು ಆ ಡಬ್ಗೆ ಉಯಿಸ್ತಾರೆ. ಆ ಡಬ್ಗೆ ಉಯಿಸಿ ಆ ಡಬ್ಬಲ್ಲಿ ಅವ್ರ ಮುಖನ ಕಾಣಿಸ್ತಾರೆ. ಯಾಕಂದರೆ ಅವ್ರ ಮುಖ ನೋಡೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಆ ಮುಖ ನೋಡೋದ್ರಿಂದ ಅವ್ರ ಯಾರು ತುಂಬ ಇಷ್ಟ ಆಗ್ತಾರೆ ಮತ್ತು ತುಂಬ ಚೆನ್ನಾಗಿ ಗ್ಲ್ಯಾಮರ್ ಆಗಿದ್ದಾರೆ ಅವ್ರ ಮುಖನ ನೋಡಬೇಕು ಅಂದರೆ ಫಸ್ಟು ಅವ್ರ ಮುಖ ನೋಡಿಸಿ ಅವ್ರ ಎಣ್ಣೆ ಒಳಗಡೆ ಅವ್ರ ಮುಖ ನೋಡಿಸ್ತಾರೆ. ಇಲ್ಲಾಂದರೆ ಆ ಹಾಲಂದು ಉಯ್ದಿರೋವಂಥ ಒಂದು ಡಬ್ನೊಳಗಡೆ ಅವ್ರ ಮುಖನ ತೋರಿಸ್ತಾರೆ. ಇದರಿಂದ ಏನಂತ ಹೇಳಿದ್ರೆ ನಾಚ್ಕಾನಗಳು ತುಂಬ ನಡೀತಾನೆ ಇರ್ತದೆ, ಇದು ನಿಲ್ಲಲ್ಲ. ನಾಚ್ಕಾನಗಳು, ನಾಚ್ಕಾನ ಅಂತ ಹೇಳಿದ್ರೆ ಡ್ಯಾನ್ಸು ಇದು ಎಲ್ಲ ನಡೀತಾನೆ ಇರ್ತದೆ. ಇದರಲ್ಲಿ ಏನು ಅಂತ ಹೇಳಿದ್ರೆ ದುಡ್ಡು ಹೆಚ್ಚೋರ್ತಾನೆ ಇರ್ತಾರೆ, ಮತ್ತು ಇದೆಲ್ಲ ಇದು ಮಾಡ್ತಾನೆ ಇರ್ತಾರೆ. ಮತ್ತು ಇದಕ್ಕೆ ಜೊತೆಗೆ ಬಂದುಬಿಟ್ಟು ತುಂಬ ಥರದ ವೆರೈಟೀಸ್ ಊಟಗಳ್ನು ಸಹ ರೆಡಿ ಮಾಡಿಸಿರ್ತೀವಿ. ನಾವೇನಂದರೆ ಜಾಸ್ತಿ ವೆರೈಟೀಸ್ ಇರಲ್ಲ ನಮ್ಮದ್ರಲ್ಲಿ. ಯಾವಾಗಲೇ ಯಾವುದೇ ಫಂಕ್ಷನ್ ಆದ್ರೂ ಒಂದು ಮಟನ್ ಬಿರಿಯಾನಿ ಇರುತ್ತೆ, ಮತ್ತು ಇಲ್ಲಿ ಚಿಕನ್ ಫ್ರೈ, ಮತ್ತು ಇಲ್ಲ ಕಬಾಬ್ ಗಿಬಾಬ್ ಇರ್ತದೆ. ಇಷ್ಟು ನಾವು ಮಾಡುವಂಥದ್ದು ಇದು. ಮತ್ತು ಸ್ವೀಟ್ ಅಂತೂ ಒಂದು ಇದು ಮಾಡ್ತಾರೆ ನೋಡಿ, ಹಾಲು ಉಯ್ತಾ ಇದ್ದಾರೆ. ಸೊ ಹಾಲು ಉಯ್ದು ಈ ಡಬ್ಬ ಒಳಗಡೆ ತಿರ್ಗಾ ಮುಳುಗಿಸಿ ತಿರ್ಗಾ ಕೊಡ್ತಾರೆ, ತಿರ್ಗಾ ಒಂದು ಸತಿ ತಿರ್ಗಾ ಉಯಿಸ್ಬೇಕು. ಸೊ ಈ ಥರ ಇದು ಏನು ಅಂತ ಹೇಳಿದ್ರೆ ಈ 3 ಸತಿ ಅದನ್ನು ಮಾಡಬೇಕು. 3 ಸತಿ ಮಾಡೇ ಆದಮೇಲೆ ಅದನ್ನೇನಂತ ಹೇಳಿದ್ರೆ ಇಲ್ಲಿ ನಾವೇನಂದರೆ ಒಬ್ರಿಗೆ ಫಂಕ್ಷನ್ ಮಾಡಿರಲ್ಲ, ಒಂದು ಇಬ್ಬರು ಮೂರು ಜನಕ್ಕೆ ಸೇರಿಸಿ ಫಂಕ್ಷನ್ ಮಾಡ್ತೀವಿ. ಯಾಕಂದರೆ ತುಂಬ ದುಡ್ಡು ಖರ್ಚಾಗುತ್ತೆ. ಸೊ ಅದನ್ನು ಇದಾಗೋದಿಲ್ಲ ಅಲ್ವ. ಇವಾಗ ಏನು ಅಂತ ಹೇಳಿದ್ರೆ ಅಲ್ಲಿ ಅವರ ಕಟ್ಕೊಬಂದಿರ್ತಾರೆ. ಆಪ್ರೇಷನ್ಗೆ ಹೋಗೋಕ್ಕಿಂತ ಮುಂಚೆ ನಾವೊಂದು ಕಂಕಣ ಅಂತ ಕಟ್ತೀವಿ. ಆ ಕಂಕಣನೆಲ್ಲ ಕುಯ್ದು ಬಿಡ್ಸಾಕಬೇಕು. ಮತ್ತು ಕಾಯಿ ತಂದಿರ್ತಾರೆ. ಸೊ ಇದರೊಳಗಡೆ ಕಾಯಿನೂ ಕಟ್ಟಿರ್ತೀವಿ, ಕಂಕಣದ ಕಾಯಿ ಅಂದ್ಬಿಟ್ಟು. ಅದನ್ನೆಲ್ಲನೂ ನಾವಿಲ್ಲಿ ತೆಗ್ದು ಹಾಕ್ಬಿಡ್ತೀವಿ. ನಂತರ ಏನಪ್ಪ ಅಂತೇಳಿದ್ರೆ ಏನೂ ಇಲ್ಲದೇ ಮುಖ ತೊಳೆಸಿ ಕ್ಲೀನಾಗಿ ಇದು ಮಾಡಿ ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ದೇವ್ರ ಮುಖನ ತೋರಿಸ್ಬೇಕು. ಇವಾಗ ಏನಂತ ಹೇಳಿದ್ರೆ ನೀರೊಳಗಡೆ ಒಂದು ಮುಖ ನೋಡಿರ್ತಾಳೆ. ನಂತರ ಅಲ್ಲಿ ಮುಂದಕ್ಕೆ ಹೋದ್ಮೇಲೆ ಇದ್ರ ಮುಂದೆ ಹೋಗ್ಬಿಟ್ಟು ದೇವ್ರ ಮುಂದೆ ನಿಂತ್ಕೊಂಡಾಗ ಫಸ್ಟು ಎಣ್ಣೆಯಲ್ಲಿ ಮುಖ ತೋರಿಸ್ತಾರೆ, ಆಮೇಲೆ ದೇವ್ರ ಮುಂದೆ ಮುಖ ತೋರಿಸ್ತಾರೆ. ತುಂಬ ಜನ ಕಮೆಂಟ್ ಏನಂದರೆ ದುಡ್ಡು ಹರ್ಚುತ್ತಾರೆ, ದುಡ್ಡು ಹರ್ಚುತ್ತಾರೆ. ನೋಡಿ, ಈ ಥರ ಎಲ್ಲ ಮುಗಿದು ಎಲ್ಲ ಫಂಕ್ಷನ್ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಒಂದು ರೆಡಿಯಾಗಿ ಡ್ರೆಸ್ ಮಗ್ಗದ ಜಡೆ ಹಾಕ್ತೀವಿ, ನೀಟಾಗಿ ಸೀರೆ ಉಡಿಸಿ, ಒಳ್ಳೆ ರೇಷ್ಮೆ ಸೀರೆ ತಗೊಳ್ತೀವಿ, ರೇಷ್ಮೆ ಸೀರೆ ಉಡಿಸಿ ಕಾಲು ಚೈನು, ಕಾಲು ಉಂಗುರ ಇದೆಲ್ಲ ಹಾಕ್ತೀವಿ, ಲಚ್ಚ ಹಾಕ್ತೀವಿ. ಮತ್ತು ಅವರು ಒಡವೆ ಸೆಟ್ ಇದ್ದರೆ ಒಡವೆ ಸೆಟ್ ಹಾಕ್ತೀವಿ. ಇವೆಲ್ಲ ಏನಂತ ಹೇಳಿದ್ರೆ ನಮ್ಮ ಒಂದು ಆಚರಣೆಯಲ್ಲಿ ಇವಾಗ ನಿಮ್ದ್ರಲ್ಲಿ ನೀರು ಹಾಕ್ಕೊಂಡಾಗ ಹೆಂಗೆ ಮಾಡ್ತಾರೆ ಫಂಕ್ಷನ್ನು, ಸೊ ಆ ಫಂಕ್ಷನ್ನ ಮಾಡ್ತೀವಿ. ಇದರಲ್ಲಿ ತುಂಬ ಜನ ತುಂಬ ಥರದಲ್ಲಿ ಇದು ಮಾಡ್ತಾರೆ. ನಾನು ಇಲ್ಲಿ ಸುಮಾರು ಫಂಕ್ಷನ್ಸ್ಗಳ್ದು ಬಗ್ಗೆ ಇದು ಮಾಡಿದ್ದೀನಿ. ಮುಂದಿನ ಫಂಕ್ಷನಲ್ಲಿ ತುಂಬ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನೀವೊಂದು ಫಂಕ್ಷನ್ಸ್ಗಳನ್ನ ಆದಷ್ಟು ಸಪೋರ್ಟ್ ಮಾಡೋರು ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ. ನಿಮ್ಮ ಲೈಕಿಂದ ನಮಗೇನಂತ ಹೇಳಿದ್ರೆ ಸ್ಫೂರ್ತಿ ಬಂದಂಗೆ ಆಗುತ್ತೆ. ಮುಂದಿನ ಯಾವುದಾದ್ರೂ ಪ್ರೋಗ್ರಾಮ್ಸ್ಗಳು ಮಾಡಿದಾಗ ನಾನು ಖಂಡಿತವಾಗ್ಲೂ ಆ ಒಂದು ವೀಡಿಯೋಸ್ಗಳ ಜೊತೆಗೆ ನಾನು ಬರ್ತಾ ಇರ್ತೀನಿ ಯಾವಾಗ್ಲೂ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇದೇ ಥರ ವೀಡಿಯೋಸ್ಗಳನ್ನ ನಿಮಗೆ ಕೆಲವೊಂದು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಕೆಲವೊಂದು ವೀಡಿಯೋಗಳು ನಿಮಗೆ ಅರ್ಥ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಹಾಕಿ, ನಾನು ಅದಕ್ಕೆ ತಕ್ಕಂತೆ ನಿಮಗೆ ವೀಡಿಯೋಗಳಿಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ತುಂಬ ವೀಡಿಯೋಸ್ಗಳು ಇನ್ನೂ ಇದೆ, ಸೊ ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ದು ಇದರಲ್ಲಿ ಏನಂತ ಹೇಳಿದ್ರೆ ಫಂಕ್ಷನ್ಗಳು ಎಲ್ಲ ಹೆಂಗೆ ಬರ್ತಾರೋ ಹಂಗೆ ನಮ್ಮ ಒಂದು ಫಂಕ್ಷನ್ಗಳಲ್ಲೂ ನಮ್ಮ ಸಂಬಂಧಿಕರು, ನಾವೇನು ನಮ್ಮ ಸಂಬಂಧಿಕರು ಅಂತೀವಿ, ನಮ್ಮ ನೆಂಟರಿಷ್ಟರು ಅಂತೀವಿ, ಹಾಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ಈ ನಮ್ಮದ್ರಲ್ಲಿ ಅಡುಗೆ, ಊಟ ಇದಕ್ಕೆಲ್ಲ ಯಾವ ಕೊರತೆನೂ ಇಲ್ಲ ರೀ. ಎಲ್ಲರಿಗೂ ಮನಸ್ಪೂರ್ವಕವಾಗಿ ಊಟ ಮಾಡಿ ಕಳಿಸ್ತೀವಿ. ನಮ್ಮ ಒಂದು ಸಂಪ್ರದಾಯನೇ ಹಾಗಿದೆ. ಟ್ರಾನ್ಸ್ಜೆಂಡರ್ ಅಂತ ಹೇಳಿದ್ರೆ ಎಲ್ಲೇ ಇರಲಿ ಹೇಗೇ ಇರಲಿ ಅವ್ರನ್ನ ಎಷ್ಟು ಇದರಲ್ಲಿ ಮರ್ಯಾದೆಯಿಂದ ಊಟ ಮಾಡಿಸಿ ಇದು ಮಾಡಿ ಕಳಿಸೋವಂಥದ್ದು ನಮ್ಮ ಒಂದು ಪದ್ಧತಿ. ಸೊ ಇದಕ್ಕೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂತೇಳಿದ್ರೆ ಇದು ನಮ್ಮ ಒಂದು ಹಿಂದಿನ ತಲೆಮಾರಿನಿಂದ ನಡ್ಕೊಂಬಂದಿರುವಂಥ ಒಂದು ಆಚರಣೆ ಇದು. ಸೊ ಈ ಆಚರಣೆನ ನಾವು ಇವತ್ತಿಗೂ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಖುಷಿ ಆಗುತ್ತೆ ಇವೆಲ್ಲ ನೋಡಿದಾಗ, ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. ಎಲ್ರಿಗೂ thank you so much. ಇಷ್ಟೊತ್ತು ಗಂಟ ನನ್ನ ವಿಡಿಯೋ ನೋಡಿದವರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.